ಹಾಯ್ ಗಾಯ ಸ್ವಲ್ಪ ಮ್ಯಾಕ್ಟ್ಮೆ ಚಾನಲ್ ಚೆನ್ನಿಸ್ಟ್ ಇವತ್ತಿನ ವೀಡಿಯೋದಲ್ಲಿ ನಾನು ಪೇಂಟಿಂಗ್ ಮಾಡ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಈ ಪೇಂಟಿಂಗ್ ಮಾಡ್ತಾ ಇದ್ದೀನಿ ನಾಲ್ಕಿಂದ ಮಾಡ್ತಾ ಇದ್ದೀನಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ ಫುಲ್ ವಿಡಿಯೋ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡ್ತಾರೆ ತಿಳಿಸಿ ನನ್ನ ಚಾನಲ್ ಯಾರು ಸೊ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಇವತ್ತು ಪೇಂಟಿಂಗು ಪೇಪರಲ್ಲಿ ಮಾಡ್ತಿಲ್ಲ ಕ್ಯಾನ್ವಾಸ್ ಬೋರ್ಡ್ ಮೇಲೆ ಮಾಡ್ತಾ ಇದ್ದೀನಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ ಫುಲ್ ವಿಡಿಯೋ ನೋಡಿ ಓಕೆ ಓಕೆಂಟಿಂಗ್ Did I go and ruin this when it started to feel so real. Could feel it running, running through my lonely veins. When I started to heal, could see myself loving, loving for the rest of my days. Mm. No, I. ನೋಡಿರಲ್ಲ ಫ್ರೆಂಡ್ಸ್ ಹೆಂಗಿತ್ತು ಅಂತ ಇಷ್ಟ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇದೇ ಥರದ ಕ್ರಿಯೇಟಿವ್ ವಿಡಿಯೋ ಮುಂದೆ ನೋಡಿತಿರ್ತೀನಿ ಐ ಹೋಪ್ ಲೈಕ್ ಲೈಕ್ತೀನಿ ಥ್ಯಾಂಕ್ ಯು ಸೊ ಮಚ್ ಫಾರ್ ವಾಚಿಂಗ್ ಬೈ ಬಾಯ್ ಪ್ಲೀಸ್ ಸಪೋರ್ಟ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಬಾಯ್